ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮದ್ಯಪ್ರಿಯರಿಗೆ ಶಾಕ್ ನೀಡಿದ ಅಧಿಕಾರಿಗಳು. ಲಕ್ಷಾಂತರ ಮೌಲ್ಯದ ಬಿಯರ್ ಬಾಟಲ್ ನೆಲಕ್ಕೆ ಸುರಿದ ಅಧಿಕಾರಿಗಳು. ಅವಧಿ ಮುಗಿದ ಮದ್ಯದ ಬಾಟಲಿಗಳನ್ನ ನಾಶಪಡಿಸಿದ ಯಾದಗಿರಿ ಅಬಕಾರಿ ಸಿಬ್ಬಂದಿಗಳು. ಅವಧಿ ಮುಗಿದ ಹತ್ತು ಸಾವಿರ ಲೀಟರ್ಗೂ ಅಧಿಕ ಮದ್ಯದ ಬಾಟಲ್ ನಾಶ. ಬಿಯರ್ ಹಾಗೂ ಮದ್ಯದ ಅಂದಾಜು ಇಪ್ಪತ್ತೇಳು ಲಕ್ಷದ ನಲವತ್ತೆಂಟು ಸಾವಿರ. ಯಾದಗಿರಿ ಜಿಲ್ಲೆಯ ಅಬಕಾರಿ ಗೋದಾಮ್ನಲ್ಲಿ ಅವಧಿ ಮುಗಿದ ಮದ್ಯವನ್ನ ನಾಶಪಡಿಸಿದ ಅಧಿಕಾರಿಗಳು. ಅಧಿಕಾರಿಗಳ ಸಮಕ್ಷಮದಲ್ಲಿ ಮದ್ಯದ ಬಾಟಲಿಗಳನ್ನ ಒಡೆದ ಸಿಬ್ಬಂದಿಗಳು. ವರದಿ Rajappa S Kumbar, news twenty six Kannada, Surapura.
ಕುಡುಕರ ಕಷ್ಟಗಳು ನೂರ ಹನ್ನೊಂದು, ತಗಳಿ ಅದರ ಜೊತೆ ಬ್ಯಾರೇದಿನ್ನೊಂದು, ಇನ್ನು ಬಾರೋ ನರ್ರುಳಿತನ.
ಇಲ್ಲಿ ಸೈಡ್ ಹಚ್ಕೊಂತ ಹೋಗ್ಬಿಡು. ಇಲ್ಲಿ ನೋಡಿ, ಸರಿಯಾಗಿ ತಗೋ.
ಏ ಬರ್ತದ ಸರ್.
ರಮೇಶ ಫೋನ್ ತಗೋಬೇಕಾರೆ ಒಂದ್ ಏಳು ತಪ್ಪಿ ತಕೊಂಡ್ ಹೋಗು. ಅಲ್ಲಿ ಕುಂತ್ಕೊಂಡು ಸರಿಯಾಗಿ ನೋಡಲ್ಲಿ.
ಜೂಮ್ ಮಾಡಿ ಜೂಮ್ ಮಾಡಿ ಶೂಟ್ ಮಾಡೋಣ.
ಅದ್ರ ಮುಂದೆ ಡಿಬ್ಬಿ ಮುಂದೆ ಹಿಂಗ್ ಮಾಡು. ಅಲ್ಲಿ ಒಬ್ಬ ದಾಟಾಕ್ ಬರುವಂಗ ಹಿಂಗ್ ಹಚ್ಕೊಂಡ್ ಹೋಗ್ಬಿಡು. ಹಂಗ್ ಮಾಡು. ಹೈಟ್ ಭಾಳ ಮಾಡ್ಬೇಡ.
ಏ ಅಕೌಂಟ್ ಏ.
ಏ ರಮೇಶ, ಸರಿ ನೋಡ್ರಿ, ಈಗ ಕರೆಕ್ಟ್ ಆಗೈತೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.